Kalburgi ಜಿಲ್ಲೆಯ ಜೇವರ್ಗಿಯ ಸ್ಥಳೀಯ ಶಾಸಕರು ಹಾಗೂ KKRDB ಅಧ್ಯಕ್ಷರಾದ ಡಾಕ್ಟರ್ ಅಜಯ್ ಸಿಂಗ್ ರವರು ಮುತುವರ್ಜಿ ವಹಿಸಿ ತಮ್ಮ ಅನುದಾನದಲ್ಲಿ ಒಟ್ಟು ಐವತ್ತು ಲಕ್ಷ ರೂಪಾಯಿಗಳನ್ನು ದೇವಸ್ಥಾನದ ಅಭಿವೃದ್ಧಿಗೆ ಬಿಡುಗಡೆಗೊಳಿಸಿದ್ದಾರೆ. ಈ ಒಂದು ಅನುದಾನದಿಂದ ಸ್ವನ್ ಗ್ರಾಮದ ವಿವಿಧ ದೇವಸ್ಥಾನಗಳ ಸರ್ವಾಂಗೀಣ ಅಭಿವೃದ್ಧಿಗೆ ಗ್ರಾಮಸ್ಥರು ಸೇರಿಕೊಂಡು ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಸ್ವನ್ ಗ್ರಾಮದ ಕಾಂಗ್ರೆಸ್ ಮುಖಂಡರಾದ ನಿಂಗಣ್ಣಗೌಡ ಹಿರೇಗೌಡ, ನಾಗಣ್ಣಗೌಡ ಮಾಲಿ ಪಾಟೀಲ್, ಬಸವರಾಜ್ ಜೇವರ್ಗಿ, ಬಸವರಾಜ ಸಲ್ಗರ್, ವಿಶ್ವನಾಥ್ ಬಿರಾದರ್, ಶಿವಾನಂದ್ ಗುಡಿ, ಲಕ್ಷ್ಮಣ್ ಗೋಬ್ಯಾಡ್, ಶಿವಲಿಂಗಪ್ಪ ದನ್ನೂರ್, ಭೀಮರಾಯ ಮರೆಪ್ಪಗುಳ, ರೇವಣಸಿದ್ದಪ್ಪ ಕೊಬ್ಬರಶೆಟ್ಟಿ, ಬಸವರಾಜ್ ಏಳವಂದಿಗೆ, ಅನ್ಸರ್ ಸಾಬ್ ಭಾಗವಾನ, ಶರಣು ಸಾಸನೂರ್, ಗುರು ನಿಪಾಣಿ, ಮಲ್ಲಪ್ಪ ಹೆಗಡೆ, ರಾಯಪ್ಪ ಭಜಂತ್ರಿ ಸೇರಿದಂತೆ ಇನ್ನು ಅನೇಕರು ಗ್ರಾಮಸ್ಥರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ಮುತ್ತು ಭುವಿ, ಜೇವರ್ಗಿ.
ದೇವಸ್ಥಾನಕ್ಕೆ K K R D B ಅಧ್ಯಕ್ಷರಾದ ಅಜಯ್ ಸಿಂಗ್ ಸಾಹೇಬರು ಇಪ್ಪತ್ತು ಲಕ್ಷ ಅನುದಾನ ಹಾಕಿದ್ದಾರೆ ಮತ್ತು ದರ್ಗಾ ಸ್ವಂತ ದರ್ಗಾಕ್ಕೆ ಹತ್ತು ಲಕ್ಷ ಹಾಕಿದ್ದಾರೆ ಮತ್ತು ಶಾಹುಶಿನಿ ದರ್ಗಾ ಹತ್ತು ಲಕ್ಷ ಹಾಕಿದ್ದಾರೆ. ಬೀರಪ್ಪ ಗುಡಿಗೆ ನಾಲ್ಕು ಲಕ್ಷ ಹಾಕಿದ್ದಾರೆ ಮತ್ತು ಮಾಂಗ ಗುಡಿ ದೇವಸ್ಥಾನ ಅದಕ್ಕೆ ಐದು ಲಕ್ಷ ಹಾಕಿದ್ದಾರೆ. ಮತ್ತೆ ನಮ್ಮ ಸೊನ್ನ ಗ್ರಾಮದ ಮೇನ್ ರೋಡ್ ರಸ್ತೆಗೆ ಇಪ್ಪತ್ತು ಲಕ್ಷ ಇಪ್ಪತ್ತು ಕೋಟಿ ಅನುದಾನ ಇಟ್ಟಿದ್ದಾರೆ. ಅದಕ್ಕೆ ನಮ್ಮ ಶಾಸಕರಾದ ಅಜಯ್ ಸಿಂಗ್ ಸಾಹೇಬರು ಎಲ್ಲ ಡೆವಲಪ್ಮೆಂಟ್ ನಮ್ಮ ಊರಿಗೆಲ್ಲ ಮಾಡಿದ್ದಾರೆ. ಇವತ್ತ ನಮ್ಮ ರೇವಣಸಿದ್ದೇಶ್ವರ ಗುಡಿದು ಗುದ್ಲಿ ಪೂಜೆ ಮಾಡಿದ್ದೇವೆ ನಾವು. ಎಲ್ಲ ರೀತಿಯಿಂದ ಅವ್ರಿಗೆ ಅನುಕೂಲ, ಸ- ಆರೋಗ್ಯ, ಐಶ್ವರ್ಯ ಕೊಡ್ಲಿ. ನಮ್ಮ ಗುಡಿಗೆ ಎಲ್ಲ ಅನುದಾನ ಕೊಟ್ಟಿದ್ದಾರೆ, ಅವರಿಗೆ ಧನ್ಯವಾದಗಳು ಹೇಳ್ತೀವಿ.
ದರ್ಗಾ ದರ್ಗಾಕ್ಕೆ ಒಂದು ಹತ್ತು ಲಕ್ಷ ಕಾಂಪೌಂಡ್ ವಾಲ್ ಇದೆ. ಆಮೇಲೆ ಇದು ಈರಪ್ಪ ಮುತ್ತನ ಗುಡಿ ಆಲ್ರೆಡಿ ಎಂಟು ಲಕ್ಷ ಇಟ್ಟಿದ್ರು, ಅದು ಆ, ಮುಕ್ತಾಯಗೊಂಡಿದೆ ಈಗ ಆಲ್ರೆಡಿ. ಆಮೇಲೆ ನಮ್ಮಲ್ಲಿ ಸಿದ್ಧಲಿಂಗೇಶ್ವರ ಗುಡಿಗೂ ಹೆಚ್ಚಿನ ಅನುದಾನದಲ್ಲಿ ಡೆವಲಪ್ಮೆಂಟ್ ಆಗಿದೆ. ಆಮೇಲೆ ಇದು ಯಾವುದು ಮಾಳಿಂಗರಾಯ ಗುಡಿಗೆ ನಾಲ್ಕು ಲಕ್ಷ ಇಟ್ಟಿದ್ದಾರೆ.
ಅಡಿಯಲ್ಲಿ ನಮ್ಮ ಸೊನ್ನದ ರೇವಣಸಿದ್ದೇಶ್ವರ ದೇವಸ್ಥಾನಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಅನುದಾನವನ್ನು ಇಟ್ಟಿದ್ದಾರೆ. ಅದು ಈಗ ಕೆಲಸ ಇವತ್ತೇ ಅದರ ಪೂಜೆಯನ್ನು ನೆರವೇರಿಸಲಾಯಿತು. ಎಲ್ಲ ಗ್ರಾಮಸ್ಥರು ಇಲ್ಲಿ ನೆರವೇರಿಸಿ ನೆರವೇರ್ ನೆರವೇರಿಸಿದ್ದಾರೆ. ಇದು ರೇವಣಸಿದ್ದೇಶ್ವರ ದೇವಸ್ಥಾನಕ್ಕೆ ನಮ್ಮ ಶಾಸಕರು ಬಹಳ ಮುತುವರ್ಜಿ ವಹಿಸಿ ಬಹಳ ಕಾಳಜಿಯಿಂದ ಇಪ್ಪತ್ತು ಲಕ್ಷ ಅನುದಾನವನ್ನು ಇಟ್ಟಿದ್ದಕ್ಕಾಗಿ ಅವರಿಗೆ ನಮ್ಮ ಸೊನ್ನದ ಗ್ರಾಮಸ್ಥರಿಂದ ಕೃತಜ್ಞತೆಯನ್ನು ಸಲ್ಲಿಸುತ್ತೇವೆ.